ಧನಸ್ಸು ರಾಶಿಯ ಜುಲೈ ತಿಂಗಳ ಮಾಸ ಭವಿಷ್ಯ. ಸಾಮಾನ್ಯ ಪರ್ಯಾಯ. ಜುಲೈ 2025ರಲ್ಲಿ ನಿಮ್ಮ ಫಲಾನುಭವ ಸಾಮಾನ್ಯಕ್ಕಿಂತ ಯಾವುದೇ ಮಟ್ಟಿಗೆ ಉತ್ತಮ ಇರಬಹುದು. ಶುಭ ಶರಗಳಿಂದ ಗ್ರಹಾಂತರಗಳು ನಿಮ್ಮ ಜೀವನಕ್ಕೆ ಸಾಧನೆ ಮತ್ತು ವ್ಯಕ್ತಿತ್ವದ ವೃದ್ಧಿ ತರುತ್ತದೆ. ಕೆಲಸ ಮತ್ತು ವೃತ್ತಿ. ಜುಲೈ ಮಧ್ಯಾರ್ಧದ ಸೂರ್ಯನು ನಮ್ಮ ಏಳನೇ ಭವನದಲ್ಲಿ ಇರುವಾಗ ಯಾವುದೇ ಹೊಸ ವ್ಯವಹಾರ ಅಥವಾ ಸಹೋದ್ಯೋಗಗಳು ಆರಂಭವಾಗಬಹುದು. ಮಧ್ಯ ಜುಲೈ ಸೂರ್ಯ ಎಂಟನೇ ಭವನಕ್ಕೆ ಸೇರುತ್ತದೆ. ಸಮಾಧಾನತೆ, ಯೋಜನೆಗಳು ಮತ್ತು ಸೂಕ್ಷ್ಮತೆ ಅಗತ್ಯ. ಮಂಗಳ ಜುಲೈ 28ರವರೆಗೆ ಸಾಮಾನ್ಯ ಬಲದಲ್ಲಿದ್ದರೆ ನಂತರ 10ನೇ ಭವನಕ್ಕೆ ಹೋಗಿ ವೃತ್ತಿ ಮಟ್ಟಿಗೆ ಸ್ವಲ್ಪ ಮೇಲುಗೈ ಸಿಗಬಹುದು. ಜುಲೈ 18 ರೂಢ ಆಗುವ ಮೆರ್ಕ್ಯೂರಿ ಮನಸ್ಸು ಪರಿಶೀಲನೆಗೆ ಒಗ್ಗೂಡುವಂತೆ ಮಾಡುತ್ತದೆ. 0 ವರ್ಷ ಸಂಸ್ಥೆ ಉದ್ಯೋಗ ಲೆಕ್ಕ ಕಿತ್ತಿರುತ್ತದೆ. ಸಲಹೆ: ಪ್ರಮುಖ ತೀರ್ಮಾನಗಳನ್ನು ಜುಲೈ 18ರ ನಂತರ ಮುನ್ನುಗ್ಗುತ್ತಾ ತೆಗೆದುಕೊಳ್ಳಿ. ಮಾರ್ಗಸೂಚಿಗಳನ್ನು ಗಮನವಿಡಿ. ಹಣಕಾಸು ಲಾಭಗಳಿಂದ ಬಹುಮಟ್ಟಿಗೆ ಸಾಮರ್ಥ್ಯ, ಅನಿಶ್ಚಿತತೆ ಇಲ್ಲ. ಗುರು ಬೆಂಬಲದಿಂದ ಬದುಕಿನ ಬೇಡಿಕೆಗಳು ಮುಟ್ಟುವ ವಿರಳವಾದ ಹೊರಟಿದೆ. ವೆಚ್ಚ ಬಾಲುದ್ರಿತ ಪ್ರದರ್ಶನ ಮೀರಿದೆ. ಉಳಿತಾಯ ಏರುತ್ತಿಲ್ಲ. ಬಡ್ಡಿ ಲೋನ್ಗಳಿಗೆ ಅವಕಾಶ ಸಿಗಬಹುದು. ಆರೋಗ್ಯ: ಗುರು ಅಗಲುವಾಗವಾಗಿ ಒಟ್ಟಾರೆ ಆರೋಗ್ಯ ಸೂರ್ಯ ಸ್ವಲ್ಪ ಅಸಮರ್ಥ ಕಾರಣ ಕೋಸ್ತದೆ. ವಿಶ್ರಾಂತಿ, ಸಮತೋಲನ ದಿನಚರಿ ಮುಖ್ಯ. ಸತತವಾಗಿ ಆಹಾರ, ನಿದ್ದೆ ಕಾಪಾಡಿ. ನೀವು ನಿಮ್ಮ ರಕ್ಷಣೆಗಾಗಿ ಕೆಲಸ ಮಾಡಬಹುದು. ಸಂಬಂಧ ಮತ್ತು ಪ್ರೇಮ, ವೈವಾಹಿಕ ಮನೋರಂಜನೆ. ಮಂಗಳ ರಾಹು ಕೇತು ಸಂಯೋಜನೆ ರೀತಿಯಿಂದ ಪರಿಚಯಗಳಲ್ಲಿ ತಾತ್ಕಾಲಿಕ ಅಸಮಂಜಸ ಕಾಣಿಕೆ. ಸಂಪರ್ಕ ಕಡಿಮೆ, ಆದರೆ ಸೌಹಾರ್ದದ ಚಿಂತನೆ. ವೈವಾಹಿಕ ಜೀವನದಲ್ಲಿ ಗಂಭೀರ ತೊಂದರೆಗಳು ಕಂಡುಬರುತ್ತಿಲ್ಲ. ಗುರುವಿನ ರಕ್ಷಣೆ ಮೂಲ. ಸತತ ಮೂಡಿಗೆ ವಿರುದ್ಧ ಮಾತ್ರವೂ ನಡವಳಿಕೆ ಶ್ಲಾಘನೀಯವಾಗಿರುತ್ತದೆ. ಕುಟುಂಬ ಮತ್ತು ಸ್ನೇಹ. ದ್ವಿತೀಯ ಮನೋಭಾವ ಮತ್ತು ಚತುರ್ಭವನದ ಪಂದ್ಯದಲ್ಲಿ ಮಧ್ಯದ ಅಥವಾ ಸರಾಸರಿ ಫಲಗಳು. ಕುಟುಂಬದಲ್ಲಿ ಮಾತಿನ ಕಾದಂಬರಿ ಸಂಭವಿಸಬಹುದು. ಸಹೋದರ ಸ್ತ್ರೀಯೊಂದಿಗೆ ಅಥವಾ ಯಾರು ಮೇಲಧಿಕಾರಿಗಳೊಂದಿಗೆ ಸಂವಾದದಲ್ಲಿ ವಿವೇಕಶೀಲತೆ ತಪ್ಪಿದರೆ ಒಳ್ಳೆಯದಾಗಲ್ಲ.
ನಿರ್ದಿಷ್ಟ ಮನಃಶಾಂತಿ. ವೃತ್ತಿತ ಕ್ರಿಯೆಗಳಿಂದ ದೂರವಿರಿ. ಹಿನ್ನಡೆಗಳು ಬಾರದೆ ಉಳಿಯುತ್ತದೆ. ಪ್ರಮುಖ ಗ್ರಹ ಘಟನೆಗಳು: ಜುಲೈ 17ರಿಂದ ಆಗಸ್ಟ್ 11ರವರೆಗೆ ಮೆರ್ಕ್ಯೂರಿ ರೂಪದಲ್ಲಿ ಹಿಂದಿರುಗಲಿದೆ. ಚಿಂತನೆ, ಪೂರ್ವ ಕಥನಗಳು, ಹಳೆಯ ವಿಷಯಗಳು ಮರುಪರಿಶೀಲನೆ. 13 ಜುಲೈ 28 ಆಗಸ್ಟ್ ಶನೇಶ್ವರ ಫಿಕ್ಸಿಂಗ್ನಲ್ಲಿ ಪ್ರತಿಗಮನ, ಸ್ಥಿರತೆ ಪುನರ್ ಪರಿಶೀಲನೆ, ಕೆಲವು ವಿಳಂಬ. ಈ ವೈಕುಂಠದಲ್ಲಿ ಧನಸ್ಸುಗೆ ಕೆಲವು ಸೌಭಾಗ್ಯದಲ್ಲಿ ಕ್ಷಣಗಳು ಲಭ್ಯವಾಗಬಹುದು. ಸಂಕ್ಷಿಪ್ತ ಟಿಪ್ಸ್, ಪ್ರತಿಕ್ರಿಯೆ ಮತ್ತು ಸಲಹೆ. ವೃತ್ತಿ: ಜುಲೈ 18ಕ್ಕೂ ಮೊದಲು ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಹಣಕಾಸು: ಸತತ ವೆಚ್ಚ ನಿರ್ಣಯನ, ಲೋನ್ ಅನ್ವಯಿತಗಳನ್ನು ತಾಳ್ಮೆಯಿಂದ ನೋಡಿ. ಆರೋಗ್ಯ: ವಿಶ್ರಾಂತಿ ಹಾಗೂ ಸಮತೋಲನದ ದಿನಚರಿ ಪಾಲಿಸಿ. ಸಂಬಂಧ: ಟೀಕೆ ಮತ್ತು ಮಾತಿನ ಚಟುವಟಿಕೆ ನಿರ್ಬಂಧಿಸಿ. ಗೌರವ, ಶಾಂತಿ ಮುಖ್ಯ. ಗ್ರಹಚಾರಗಳು: ಮೆರ್ಕ್ಯೂರಿ ಅಥವಾ ಶನೇಶ್ವರ ಅಭಿನಯದ ವೇಳೆ ಸಂಯಮ ಅಗತ್ಯ. ಅಂತಿಮ ವಿಮರ್ಶೆ: ಜುಲೈ 2025 ಧನುಸ್ಸು ರಾಶಿಯವರಿಗೆ ಸರಾಸರಿ ಎತ್ತಿದ್ದರ ಕರುಣಾ ಫಲವೇನುಂಟುತ್ತದೆ. ನೋವು, ಮನೋಯೋಗ, ಶ್ರದ್ಧೆ ಮತ್ತು ಸಾಗಿದೆ. ಸೌಭಾಗ್ಯ, ಪ್ರಗತಿ, ಕುಟುಂಬ ಶಾಂತಿ ಅಥವಾ ಆರೋಗ್ಯದಲ್ಲಿ ಸದಾ ಜೀವನಕ್ಕೆ ಮಾರ್ಗ ಒದಗಿಸಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಒಂದು ಬೆಲ್ ಬಟನ್ ಕ್ಲಿಕ್ ಮಾಡಿ.